ಮಲೆನಾಡಿನಲ್ಲಿ ಮಳೆಗಾಲ ಶುರುವಾದರೆ ಸಾಕು, ಹಲವು ಗ್ರಾಮಗಳಲ್ಲಿ ಪ್ರವಾಹದ ಭೀತಿ ಎದುರಾಗತ್ತೆ. ಮರಗಳು ಧರಾಶಾಹಿಯಾಗತ್ತೆ, ಕೆಲವರು ಸಂಕಷ್ಟಕ್ಕೆ ಸಿಲುಕ್ತಾರೆ. ಇಂತಹ ತುರ್ತು ಪರಿಸ್ಥಿತಿಗಳನ್ನು ನಿಭಾಯಿಸುವುದಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಮಾತ್ರವಲ್ಲ, ಚಿಕ್ಕಮಗಳೂರು ಪೊಲೀಸರು ಕೂಡ ಸಜ್ಜಾಗ್ತಾ ಇದ್ದಾರೆ. ಹೇಗೆ ಅಂತೀರಾ? ಆ ಕುರಿತ ಒಂದು ವರದಿದೆ, ಬನ್ನಿ ನೋಡ್ತಾ ಹೋಗೋಣ.
ತುರ್ತು ಪರಿಸ್ಥಿತಿಯಲ್ಲಿ ನಿಮ್ಮ ಸಹಾಯಕ್ಕೆ ಬರ್ತಾರೆ ಆರಕ್ಷಕರು. ಪ್ರವಾಹ ಸ್ಥಿತಿ ನಿಭಾಯಿಸಲು ಚಿಕ್ಕಮಗಳೂರು ಪೊಲೀಸರು ಸಜ್ಜು. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಜನರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಮಲೆನಾಡು ಭಾಗದಲ್ಲಿ ಸುರಿಯುತ್ತಿರುವ ಮಳೆಗೆ ಸಾಲು ಸಾಲು ಅವಾಂತರಗಳೇ ಸೃಷ್ಟಿಯಾಗುತ್ತಿವೆ. ಹೀಗಾಗಿ ಇಂತಹ ಪರಿಸ್ಥಿತಿ ನಿಭಾಯಿಸಲು ಅಗ್ನಿಶಾಮಕ ದಳದ ಸಿಬ್ಬಂದಿ ಜೊತೆ ಪೊಲೀಸರು ಕೂಡ ತಯಾರಾಗಿದ್ದಾರೆ. ಇನ್ನು ಸಾರ್ವಜನಿಕರು ಹಾಗೂ ಪ್ರವಾಸಿಗರಿಗೆ ಯಾವುದೇ ತೊಂದರೆ ಸಿಲುಕಿದ್ರೆ ಜಸ್ಟ್ ಒಂದು ಕರೆ ಮಾಡಿದ್ರೆ ಸಾಕು, ರಕ್ಷಣೆಗೆ ಪೊಲೀಸ್ ಇಲಾಖೆಯ ವಾಹನ ಕೆಲವೇ ನಿಮಿಷದಲ್ಲಿ ಬಂದು ತಲುಪುತ್ತೆ. ಇದಕ್ಕಾಗಿ ಪೊಲೀಸ್ ಸಹಾಯವಾಣಿ ಕೂಡ ತೆರೆಯಲಾಗಿದೆ.
ನಮ್ಮ ERSS vehicles ಅಂದರೆ ಒಟ್ಟಾರೆ ನಮ್ಮಲ್ಲಿ 23 ಎಮರ್ಜೆನ್ಸಿ ರೆಸ್ಪಾನ್ಸ್ ವೆಹಿಕಲ್ಸ್ ಇದೆ. ಎಮರ್ಜೆನ್ಸಿ ಸಲುವಾಗಿ ರೆಸ್ಪಾನ್ಸ್ ಮಾಡಲಿಕ್ಕೆ ಇರ್ತಕ್ಕಂಥ ವೆಹಿಕಲ್ಸು ನಾವು ERSS vehicles, ERV ಅಂತ ಹೇಳ್ತೇವೆ, ಎಮರ್ಜೆನ್ಸಿ ರೆಸ್ಪಾನ್ಸ್ ವೆಹಿಕಲ್ಸ್ ಅಂತ ಹೇಳ್ತೀವಿ. ಸೊ ತಮಗೆಲ್ಲರಿಗೂ ಗೊತ್ತಿರಬೇಕಾದ್ರೆ 112 ಏನು ನಂಬರ್ ಇದೆ ನಮ್ಮದು, ಆ 112 ಕರೆಗೆ ತಾವು ಆ ಖಾಲಿ ಆ ನಂಬರಿಗೆ ಕರೆ ಮಾಡಿದರೆ ಇಮ್ಮಿಡಿಯೇಟಾಗಿ ಒಂದು 15 ಸೆಕೆಂಡ್.
ತುರ್ತು ಸಂದರ್ಭದಲ್ಲಿ ಕರ್ತವ್ಯ ನಿರ್ವಹಿಸಲು 16 ವಾಹನಗಳ ಜೊತೆಗೆ ಒಟ್ಟು 23 ವಾಹನಗಳು ತುರ್ತು ಸಂದರ್ಭದಲ್ಲಿ ಕಾರ್ಯನಿರ್ವಹಿಸಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಒಂದು ಕರೆ ಮಾಡಿದ್ರೆ ಸಾಕು, ಲೊಕೇಶನ್ ಪಕ್ಕದಲ್ಲಿರುವ ಪೊಲೀಸ್ ವಾಹನ GPS tracking ಮೂಲಕ ಸ್ಪಾಟ್ ರೀಚ್ ಆಗುತ್ತೆ.
ಪ್ರವಾಸಿ ತಾಣಗಳಿಗೆ ಹೆಚ್ಚಿನ ಭದ್ರತೆಯನ್ನು ನಾವು ಒದಗಿಸಿದ್ದೇವೆ ಆಲ್ರೆಡಿ. ಅಲ್ಲಿ ನಮ್ಮ ಇನ್ನೊಂದು ವಿಶೇಷ ಅಂದರೆ ನಮ್ಮ ERV ವೆಹಿಕಲ್ಗಳು ಆ ಕಡೆಯೇ ಒಂದು ಸ್ವಲ್ಪ ಹೆಚ್ಚಿಗೆ ಪೆಟ್ರೋಲಿಂಗ್ ಮಾಡ್ತಾ ಇರ್ತಾರೆ. ನಾವು ಈವನ್ ಪ್ರವಾಸಿಗರು ಸಹಿತ ಅವರು 112 ಕರೆ ಮಾಡ್ಬೋದು. ಸ್ಥಳೀಯರು ಈ ಥರ ನಡೀತಾ ಇದೆ, ಪ್ರವಾಸಿಗರು ಈ ಥರ ಯಾರಾದರೂ ಇರ್ರೆಸ್ಪಾನ್ಸಿಬಲಿ ಬಿಹೇವ್ ಮಾಡ್ತಾ ಇದ್ದಾರೆ, ಬೇಜವಾಬ್ದಾರಿಯಾಗಿ ಬಿಹೇವ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದಿದ್ರೆ ಅವರು ನಮಗೆ ಮಾಹಿತಿಯನ್ನು ನೀಡ್ಬೋದು. ಆ ಸ್ಥಳಕ್ಕೂ ಅಂಥ ಘಟನಾ ಸ್ಥಳಕ್ಕೂ ಹೋಗ್ಬಿಟ್ಟು ಅದನ್ನು ಮಾಡ್ತಾರೆ. ಎನಿ ಟೈಮ್, ಅದು ನಾನು ಹೇಳ್ತಾ ಇರೋದು ಎನಿ ಟೈಮ್ 24/7. ಈ ನೈಟ್ ಆಗಿದೆ ಬರ್ತಾರೆ ಇಲ್ಲೋ ಅಂತೇಳಿ ನೀವು 112 ಕರೆ ಮಾಡಿ ಬರ್ತಾರೆ, ವೆಹಿಕಲ್ ಬರುತ್ತೆ, ಅಟೆಂಡ್ ಮಾಡ್ತಾರೆ. ಸೊ ಅದು ಯಾವುದೇ ಎಕ್ಸಿಜೆನ್ಸಿ ಇರಲಿ, ಇದೇ ನಮ್ಮ ಡಿಪಾರ್ಟ್ಮೆಂಟ್ ಅಷ್ಟೇ ಅಲ್ಲ, ಬೇರೆ ಏನೇ ಸಮಸ್ಯೆಗಳಿತ್ತಂದ್ರೂ ವಿಶೇಷವಾಗಿ health related issues, fire related issues, ಈ ಥರ ಡಿಸಾಸ್ಟರ್, ಈ ಥರ ಈ ಮಳೆಗಾಲ ಅತಿ ಇದು ಹೆಚ್ಚಿಗೆ ಮಳೆ ಬರ್ತಕ್ಕಂಥ ಇದಿರ್ಬೋದು, ಬೇರೆ ಏನೇ ವಿಚಾರಗಳಲ್ಲಿಯೂ ಸಹಿತ ಅವರು ನಮಗೆ ಕಾಲ್ ಮಾಡ್ಬೋದು.
ಮುಂಗಾರಿನ ಆರಂಭದಲ್ಲೇ ಮಳೆ ತನ್ನ ರೌದ್ರ ದರ್ಶನ ತೋರಿಸಲು ಆರಂಭಿಸಿದ್ದು, ಮುಂದಿನ ದಿನಗಳಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಹೀಗಾಗಿ ಜಿಲ್ಲಾಡಳಿತ ಸೇರಿದಂತೆ ತುರ್ತು ರಕ್ಷಕರ ಜೊತೆ ಪೊಲೀಸರು ಕೂಡ ಪ್ರವಾಹ ಪರಿಸ್ಥಿತಿಯನ್ನ ಎದುರಿಸಲು ಕೈಜೋಡಿಸಿದ್ದಾರೆ. ಭರತ್ ಬೆಟ್ಟದ ಮನೆ, guarantee news, Chikkamagaluru.